Samaalochane ಡಿಜಿಟಲ್ಗೆ ಸ್ವಾಗತ. ನಗರದ ಜಿಲ್ಲಾಸ್ಪತ್ರೆಗೆ ಬಹುದಿನದ ಬೇಡಿಕೆಯಾಗಿದ್ದ ಹೃದಯ ಸಂಬಂಧಿ ಕಾಯಿಲೆಗಾಗಿ ಎಕೋಕಾರ್ಡಿಯೋಗ್ರಾಮ್ ಯಂತ್ರವನ್ನು ಸಂಸದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ತಮ್ಮ ಅಮೃತ ಹಸ್ತದಿಂದ ಶನಿವಾರದಂದು ಉದ್ಘಾಟಿಸುವುದರ ಮೂಲಕ ಲೋಕಾರ್ಪಣೆ ಮಾಡಿದ್ದಾರೆ. ನಗರದ ಜಿಲ್ಲಾಸ್ಪತ್ರೆಯಲ್ಲಿ ನೂತನ ಎಕೋಕಾರ್ಡಿಯೋಗ್ರಾಮ್ ಯಂತ್ರದ ಕೊಠಡಿಯನ್ನು ಉದ್ಘಾಟಿಸಿದ ನಂತರ ಅವರು ಮಾಧ್ಯಮದೊಂದಿಗೆ ಮಾತನಾಡುತ್ತಿದ್ದರು. ಎಕೋಕಾರ್ಡಿಯೋಗ್ರಾಮ್ ಯಂತ್ರದ ಸಹಾಯದಿಂದ ಹೃದಯದ ಕವಾಟಿನ ಬದಲಾವಣೆ, ಅದರ ರಂಧ್ರಗಳು, ಸುತ್ತ ಶೇಖರಣೆಗೊಂಡಿರುವ ನೀರನ್ನು ಈ ಯಂತ್ರದ ಸಹಾಯದಿಂದ ಪತ್ತೆ ಹಚ್ಚಬಹುದು. ಹರ್ನಿಯಾ ಅಥವಾ ಮೂಳೆ ಶಸ್ತ್ರಚಿಕಿತ್ಸೆಗೆ ಮೊದಲು ಅರವಳಿಕೆ ತಜ್ಞ ವೈದ್ಯರು ಈ ಯಂತ್ರದ ಮೂಲಕ ಹೃದಯ ತಪಾಸಣೆ ಮಾಡಿಸಿಕೊಂಡು ಬರುವಂತೆ ರೋಗಿಗಳಿಗೆ ಹೇಳುತ್ತಾರೆ ಎಂದು ತಿಳಿಸಿದರು. ಇದಕ್ಕೂ ಮೊದಲು ರೋಗಿಗಳು ಎಕೋ ಪರೀಕ್ಷೆಗೆ ಹೊರಗಡೆಗೆ ಹೋಗಬೇಕಾಗಿತ್ತು. ಇಂದಿನಿಂದ ರಾಮನಗರ ಜಿಲ್ಲಾಸ್ಪತ್ರೆಯಲ್ಲಿಯೇ ಈ ಸೌಲಭ್ಯವು ಸಿಗಲಿದೆ. ಹೃದಯ ಫಿಟ್ನೆಸ್ಗೆ ಎಕೋ ಪರೀಕ್ಷಾ ತುಂಬ ಅನುಕೂಲವಾಗಿದೆ. ಈ ಯಂತ್ರವನ್ನು ಬೆಂಗಳೂರು ಕೆನರಾ ಬ್ಯಾಂಕ್ ಕ್ಯಾನ್ಫಿನ್ ಹೋಮ್ಸ್ ಲಿಮಿಟೆಡ್ನವರು ಸುಮಾರು ಅಂದಾಜು ಹದಿನೇಳು ಲಕ್ಷ ರುಗಳ ಬೆಲೆ ಬಾಳುವ ಆಧುನಿಕ ಯಂತ್ರವನ್ನು ಆಸ್ಪತ್ರೆಗೆ ದೇಣಿಗೆಯಾಗಿ ನೀಡಿರುವುದಕ್ಕೆ ಕ್ಯಾನ್ಫಿನ್ ಹೋಮ್ ಲಿಮಿಟೆಡ್ನ ಸಿಬ್ಬಂದಿಗೆ ಜಿಲ್ಲಾಸ್ಪತ್ರೆ ಪರವಾಗಿ ನಾನು ಅಭಿನಂದಿಸುತ್ತೇನೆ ಎಂದರು. ಖಾಸಗಿ ಆಸ್ಪತ್ರೆಗಳಲ್ಲಿ ಎಕೋ ಟೆಸ್ಟ್ಗೆ ಎರಡು ಸಾವಿರದವರೆಗೂ ಶುಲ್ಕ ವಿಧಿಸುತ್ತಾರೆ. ಬಿಪಿಎಲ್ದಾರರಿಗೆ ನೂರು ಮತ್ತು ಎಪಿಎಲ್ದಾರರಿಗೆ ಇನ್ನೂರು ದರ ನಿಗದಿಪಡಿಸಲಾಗಿದೆ. ನೂರು ರು ಕೊಡಲು ಸಾಧ್ಯವಿಲ್ಲದವರು ಉಚಿತವಾಗಿ ಪರೀಕ್ಷೆ ಮಾಡಿಸಿಕೊಳ್ಳಬಹುದು. ಎಕೋ ಪರೀಕ್ಷೆಗಾಗಿ ಹಣವಿಲ್ಲದೆ ಯಾವ ರೋಗಿಯೂ ಪರಿತಪಿಸಬಾರದು. ಎಕೋ ಯಂತ್ರಕ್ಕಾಗಿ ಬೆಂಗಳೂರಿನ ರೋಟರಿಯನ್ ಶ್ರೀನಿವಾಸ ಮೂರ್ತಿ ಅವರಿಗೆ ಮನವಿ ಮಾಡಲಾಗಿತ್ತು. ಕ್ಯಾನ್ಫಿನ್ ಹೋಮ್ ಲಿಮಿಟೆಡ್ನ ಕಡೆಯಿಂದ ಸಿಎಸ್ಆರ್ ನಿಧಿಯಿಂದ ಕೊಡಿಸುತ್ತೇನೆ ಎಂಬ ಭರವಸೆ ನೀಡಿದ್ದರು. ಅವರಿಗೂ ನಾನು ಅಭಿನಂದನೆ ತಿಳಿಸುತ್ತೇನೆ ಎಂದರು. ಸಂಸದರೇ ಸ್ವತಃ ನೂತನ ಎಕೋಕಾರ್ಡಿಯೋಗ್ರಾಮ್ ಯಂತ್ರದಿಂದ ರೋಗಿಯ ಆರೋಗ್ಯ ತಪಾಸಣೆ ಪ್ರಪ್ರಥಮವಾಗಿ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಮಂಜುನಾಥ್, ಕ್ಯಾನ್ಫಿನ್ ಹೋಮ್ ಲಿಮಿಟೆಡ್ನ ಸಿಎಸ್ಆರ್ ವ್ಯವಸ್ಥಾಪಕ ಅಜಿತ್ ಪಾಟೀಲ, ಸಿಬಿ ರಾಘವೇಂದ್ರ, ವಿಠಲ್ ಶಿರಗುಪ್ಪಿ, ನಿತಿನ್ ಗೌಡ, ದಿಶಾ ಸಮಿತಿ ಸದಸ್ಯರಾದ ಶಿವಣ್ಣ, ವಿ ನರಸಿಂಹಮೂರ್ತಿ, ಕೆಎಸ್ಐಸಿಎಲ್ ಮಾಜಿ ಅಧ್ಯಕ್ಷ ಎಂ ಗೌತಮ್ ಗೌಡ, ಕೆಆರ್ ಪ್ರಸಾದ್, ಮುಖಂಡರಾದ ಆನಂದಸ್ವಾಮಿ, ಶಿವಲಿಂಗಯ್ಯ, ನರೇಂದ್ರ, ರಾಮಕೃಷ್ಣಯ್ಯ, ಜಯಕುಮಾರ್, ಕೆಂಪರಾಜು, ಉಮೇಶ್ ಹೋಟೆಲ್, ಉಮೇಶ್ ದೊಡ್ಡಿ, ರುದ್ರದೇವರು, ಮಂಜು ಬಿಜೆಪಿ, ಆಸ್ಪತ್ರೆ ಸಿಬ್ಬಂದಿ, ಅಧಿಕಾರಿಗಳು ಉಪಸ್ಥಿತರಿದ್ದರು.
ಜಿಲ್ಲಾ ಆಸ್ಪತ್ರೆಗೆ ಇವತ್ತು ಕ್ಯಾನ್ಫಿನ್ ಹೋಮ್ ಅವರು ಒಂದು ಎಕೋಕಾರ್ಡಿಯೋಗ್ರಾಮ್ ಉಪಕರಣವನ್ನು ಸಿ ಎಸ್ ಆರ್ ಅಡಿಯಲ್ಲಿ ದೇಣಿಗೆಯಾಗಿ ಕೊಟ್ಟಿದ್ದಾರೆ. ಹೀಗಾಗಿ ಮೊದಲನೇದಾಗಿ ನಮ್ಮ ಕ್ಯಾನ್ಫಿನ್ ಹೋಮ್ನ ಪಾಟೀಲ್ ಅವರು, ನಮ್ಮ ರಾಘವೇಂದ್ರ ಅವರು ಮತ್ತು ನಮ್ಮ ಮೆಡಿಕಲ್ ಸೂಪ್ರಿಟೆಂಡೆಂಟ್ ಆದ ಡಾಕ್ಟರ್ ಮಂಜುನಾಥ್ ಅವರು, ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮೆಲ್ಲ ಮುಖಂಡರುಗಳು ಮತ್ತು ಸ್ನೇಹಿತರುಗಳು ಎಲ್ಲರಿಗೂ ಕೂಡ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳು ಮತ್ತು ನಮಸ್ಕಾರಗಳನ್ನು ಹೇಳ್ತೀನಿ.
ಏಕೆಂದರೆ ಹಿಂದೆ ಏನು ಒಂದು ಮೇ ಹತ್ತಿಪ್ಪತ್ತು ವರ್ಷದಿಂದ ಎಕೋಕಾರ್ಡಿಯೋಗ್ರಾಮ್ ಟೆಸ್ಟ್ ಅಂದರೆ ಒಂದು ಬಹಳ ವಿಶೇಷವಾದಂಥ ಒಂದು ತಪಾಸಣೆ ಅಂತ ಇದ್ವಿ. ಈಗ ಅದು ಸರ್ವೇ ಸಾಮಾನ್ಯ, ಇ ಸಿ ಜಿ ಇದ್ದಂಗೆ. ಅಂದರೆ ಪ್ರತಿಯೊಬ್ಬ ಹೃದಯ ಸಂಬಂಧಿ ಕಾಯಿಲೆ ಇರ್ತಕ್ಕಂಥ ರೋಗಿಗೆ ಎಕೋಕಾರ್ಡಿಯೋಗ್ರಾಮ್ ಟೆಸ್ಟ್ನ ಅವಶ್ಯಕತೆ ಇದ್ದೇ ಇರುತ್ತೆ. ಅದರ ಜೊತೆಗೆ ಗರ್ಭಿಣಿ ಹೆಂಗಸರಿಗಾಗ್ಬೋದು ಅಥವಾ ಯಾವುದೇ ಬೇರೆ ಕಾಯಿಲೆಗೆ ಆಪರೇಷನ್ ಒಳಪಡಿಸಬೇಕಾದಂಥ ಸಂದರ್ಭದಲ್ಲಿ ಹೃದಯದ ಫಿಟ್ನೆಸ್ ಹೇಗಿದೆ ಅನ್ನೋದನ್ನ ನಾವು ಖಾತ್ರಿ ಮಾಡ್ಕೊಳ್ಳೇಬೇಕಾಗುತ್ತೆ. ಎಷ್ಟೋ ಸರಿ ನಮ್ಮ ಅರಿವಿಗೆ ಬರದಂತೆಯೇ ಹೃದಯದ ಸಂಬಂಧಿ ಕಾಯಿಲೆಗಳಿರುತ್ತೆ. ಅದರಿಂದ ಇವತ್ತು ಎಕೋಕಾರ್ಡಿಯೋಗ್ರಾಮ್ ಟೆಸ್ಟು ಅಥವಾ ಅದರ ಉಪಕರಣ ಇವತ್ತು ನಮ್ಮ ರಾಮನಗರ ಆಸ್ಪತ್ರೆಗೆ ಬಂದಿರೋದು ನಮ್ಮ ಎಲ್ಲ ಸಾರ್ವಜನಿಕರಿಗೆ ಮತ್ತು ಎಲ್ಲ ಇಲ್ಲಿ ಬರ್ತಕ್ಕಂಥ ರೋಗಿಗಳಿಗೆ ಬಹಳ ಅನುಕೂಲ ಆಗಿದೆ. ಯಾಕೆಂದರೆ ನಾನು ಬಹುಶಃ ಒಂದು ನಾಲ್ಕೈದು ತಿಂಗಳಿಂದ ಬಂದಂಥ ಸಂದರ್ಭದಲ್ಲಿ ನಾನು ಇದರ ಕೊರತೆಯನ್ನು ನಾನು ಗಮನಿಸಿ, ಇಲ್ಲ ಇದಕ್ಕೊಂದು ಎಕೋಕಾರ್ಡಿಯೋಗ್ರಾಮ್ ಒಂದು ಮಿಷಿನ್ ಕೊಡಿಸೋಣ ಸಿ ಎಸ್ ಆರ್ ಮೂಲಕ ಅಂತ. ಸೊ ನಾನು ನಮ್ಮ ರೋಟ್ರಿ, ಬೆಂಗಳೂರು ರೋಟ್ರಿನ ಶ್ರೀನಿವಾಸ ಮೂರ್ತಿ ಅವರಿಗೆ ನಾನು ಮನವಿ ಮಾಡಿಕೊಂಡಾಗ ಅವರು ಕ್ಯಾನ್ಫಿನ್ ಹೋಮ್ ಅವ್ರನ್ನ ಸಂಪರ್ಕ ಮಾಡಿ ಇಲ್ಲ ನಾವು ಕೊಡಿಸ್ತೀವಿ ಅಂತ. ಇದರಲ್ಲಿ ಅಲ್ಟ್ರಾಸೌಂಡ್ ಕೂಡ ಮಾಡ್ಬೋದು. ಕೇವಲ ಹೃದಯದ ತಪಾಸಣೆ ಮಾತ್ರ ಅಲ್ಲ, ಇವನ್ ಅಲ್ಟ್ರಾಸೌಂಡ್ ಅಂದರೆ ಲಿವರು, ಸ್ಪ್ಲೀನು, ಇಂಟೆಸ್ಟೈನು, ಬ್ಲ್ಯಾಡರು ಅದೆಲ್ಲ ಮಾಡ್ಬೋದು. ಆ ಪ್ರೋಬು ಕೂಡ ಕೊಟ್ಟಿದ್ದಾರೆ. ಬಹಳ ಮುಖ್ಯವಾದದ್ದು, ಯಾವುದೇ ನಾವು ಈ ಎಕ್ವಿಪ್ಮೆಂಟ್ ಉಪಕರಣ ಕೊಂಡ್ಕೋಬೇಕಾದ್ರೆ ವಾರಂಟಿ ಪೀರಿಯಡ್ ಬಹಳ ಮುಖ್ಯ. ಸಾಮಾನ್ಯವಾಗಿ ಒನ್ ಇಯರ್, ಬರೀ ಒಂದು ವರ್ಷ ವಾರಂಟಿ ಪೀರಿಯಡ್ ತಗೊಂತಾರೆ. ಆವಾಗ ಏನಾಗುತ್ತೆ, ಎರಡನೇ ವರ್ಷ ಏನಾದರೂ ಮಿಷಿನ್ ಕೆಟ್ಟೋದ್ರೆ ಅಥವಾ ಸ್ಪೇರ್ ಪಾರ್ಟ್ ಏನಾದರೂ ರಿಪ್ಲೇಸ್ ಮಾಡಬೇಕಾದ್ರೆ ನೀವು ತಿರ್ಗಾ ಜಾಸ್ತಿ ದುಡ್ಡು ಕೊಡಬೇಕು, ಅಥವಾ ಅದಕ್ಕೆ ಸ್ಯಾಂಕ್ಷನ್ ಇಲ್ಲ ಅಂದರೆ ಮಿಷಿನ್ ಹಂಗೇನೆ ಕೆಟ್ಟೋಗಿ ಕೆಲಸ ಮಾಡಲ್ಲ. ಇದಕ್ಕೆ ಮೂರು ವರ್ಷ ವಾರಂಟಿ ತಗೊಂಡಿದೆ. ಅಂದರೆ ಮೂರು ವರ್ಷದ ತನಕ, ಮೂರು ವರ್ಷದ ಒಳಗಡೆ ಏನಾದರೂ ಈ ಮಿಷಿನ್ ಕೆಟ್ಟೋದ್ರೆ ಉಚಿತವಾಗಿಯೇ ರಿಪೇರ್ ಆಗುತ್ತೆ. ಅದು ಇಂಪಾರ್ಟೆಂಟು. ನಾವು ಯಾವುದೇ ಒಂದು ಉಪಕರಣ ಸಿ ಟಿ ಆಗ್ಬೋದು ಅಥವಾ ಮುಂದೆ ಎಮ್ ಆರ್ ಐ ಆಗ್ಬೋದು, ನಾವು ದೊಡ್ಡ ದೊಡ್ಡ ಇಂಥ ಎಕ್ವಿಪ್ಮೆಂಟು ಉಪಕರಣ ತೆಗೆದುಕೊಂಡಂಥ ಸಂದರ್ಭದಲ್ಲಿ ಅದಕ್ಕೆ ವಾರಂಟಿ ಪೀರಿಯಡ್ ಮೂರು, ನಾನು ಜಯದೇವದಲ್ಲಿ ಐದೈದು ವರ್ಷ ತೊಗೊಂಡಿದ್ದೀನಿ ವಾರಂಟಿ ಪೀರಿಯಡ್. ಅದೇನಾಗುತ್ತೆ, ಎರಡನೇ ವರ್ಷ ಅದು ವಾರಂಟಿ ರಿನ್ಯೂ ಆಗಬೇಕು, ಅದಾಗಲ್ಲ, ಅದಕ್ಕೆ ಸ್ವಲ್ಪ ದುಡ್ಡು ಕಟ್ಟಬೇಕಾಗುತ್ತೆ, ಅದು ಸ್ಯಾಂಕ್ಷನ್ ಆಗಲ್ಲ, ಅದಕ್ಕೆ ಸ್ವಲ್ಪ ಪೇಪರ್ ವರ್ಕ್ ಬೇಕಾಗುತ್ತೆ, ಮಾಡೋದಿಲ್ಲ. ಸೊ ಹೀಗಾಗಿ ಇದಕ್ಕೆ ಒಂದು ಟೆಕ್ನಿಷಿಯನ್, ಇಲ್ಲಿ ಇರೋ ಫಿಸಿಷಿಯನ್ ಯಾರು, ಡಾಕ್ಟರ್ ಗಣೇಶ್ ಡಾಕ್ಟರ್ ಗಣೇಶ್ ಅಂದ್ಬಿಟ್ಟು ಫಿಸಿಷಿಯನ್ ಇದ್ದಾರೆ, ಅವರು ಸ್ವಲ್ಪ ತರಬೇತಿ ಪಡೆದಿದ್ದಾರೆ.
ಡಾಕ್ಟರ್ ಗಣೇಶ್.
ಈಗ ಇನ್ನೊಬ್ಬರು ನಾವು ಎಕೋ ಟೆಕ್ನಿಷಿಯನ್ ಕೂಡ ನೇಮಕ ಮಾಡಿದ್ದೀವಿ ಇಲ್ಲಿಗೆ, ಭವ್ಯಶ್ರೀ ಅಂತ ಅವರಲ್ಲೇ ಬಂದಿದ್ದಾರೆ. ಸೊ ಅವ್ರ ಹಿಂದೆ ಆಸ್ಟರ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾಯಿದ್ರು. ಸೊ ಅವರನ್ನು ನಾವು, ಯಾಕೆಂದರೆ ಈಗ ಮಿಷಿನ್ ಬಂದ್ಬಿಟ್ಟು ಟೆಕ್ನಿಷಿಯನ್ ಇಲ್ಲ ಅಂದರೆ ಏನು ಪ್ರಯೋಜನ. ಸೊ ಅದರಿಂದ ಇವತ್ತಿನಿಂದ ಈಗಾಗಲೇ ಡಾಕ್ಟರ್ ಮಂಜುನಾಥ್ ಅವರು ಹೇಳಿದಾಗೆ ಇದು ಅಂದರೆ ಬಿ ಪಿ ಎಲ್ ಪೇಷಂಟ್ಸ್ಗೆ ಈಗ ಸದ್ಯಕ್ಕೆ ಎಲ್ಲರಿಗೂ ಉಚಿತವಾಗಿ ಮಾಡುತ್ತೆ. ನಂತರ ಅದು ಮೇಂಟೆನೆನ್ಸ್ಗೋಸ್ಕರ ಒಂದು ಎ ಪಿ ಎಲ್ ಪೇಷಂಟ್ಸ್ಗೆ, ಅಂದರೆ ದುಡ್ಡಿರೋರಿಗೆ ಇನ್ನೂರು ರೂಪಾಯಿ, ಅಂದರೆ ಎ ಪಿ ಎಲ್ ಪೇಷಂಟ್ಸ್ಗೆ ಇನ್ನೂರು ರೂಪಾಯಿ, ಬಿ ಪಿ ಎಲ್ ಅವ್ರಿಗೆ ನೂರು ರೂಪಾಯಿ ಚಾರ್ಜ್ ಮಾಡುತ್ತೆ. ಬಟ್ ಆ ನೂರು ರೂಪಾಯಿನೂ ಕಟ್ಟಕ್ಕಾಗದೇ ಇಲ್ಲ ಅಂದರೆ ಅದು ಉಚಿತವಾಗಿ ಮಾಡೋ ಸಂಪ್ರದಾಯ ಇದ್ದೇ ಇದೆ. ಇದೊಂದಕ್ಕೆ ಅಲ್ಲ, ಬೇರೆ ಟೆಸ್ಟ್ಗಳಿಗೂ ಇದೆ. ಆದರೆ ಜನರ ಸಹಕಾರ ಬಹಳ ಮುಖ್ಯವಾದದ್ದು. ಈಗ ಯಾರೋ ಬಂದು ಈಗ ಯಾರಿಗೋ ಟೆಸ್ಟ್ ಮಾಡ್ತಾ ಇರ್ತಾರೆ, ಅದು ಮುಗಿಯೋ ತನಕ ತಾಳ್ಮೆಯಿಂದ ಕಾಯಬೇಕು. ಎಷ್ಟೋ ಜನ ಇಲ್ಲ ನಾನು ಅಂಥವನು, ನಾನು ಇಂಥವನು, ನಂದು ನಾನು ಈ ಕಡೆಯವನು ಆ ಕಡೆಯವನು, ಅಥವಾ ನಾನು ನಾನೇನು ಗೊತ್ತಾ, ನಾನು ಯಾರು ಗೊತ್ತಾ ಅಂದ್ಬಿಟ್ಟು ತೊಂದರೆ ಕೊಡೋಕ್ಕೆ ಹೋಗಬಾರ್ದು. ಆ ಟೆಸ್ಟ್ ಮುಗಿದ್ಮೇಲೆ ಮಾಡಿಸ್ಕೋಬೇಕು. ಎಷ್ಟೋ ಜನ ಹಾಗೇ ಆಗಿದೆ, ನಾನು ನೋಡಿದ್ದೀನಿ. ಒಂದಿಬ್ಬರು ಮೂವರು ಮಂತ್ರಿಗಳು ಅನಿಸುತ್ತೆ, ಆಪ್ರೇಷನ್ ಮಾಡುವಾಗ ನಾನು ಆಪ್ರೇಷನ್ ಥಿಯೇಟ್ರ್ ಒಳಗೋಗಿ ನೋಡಬೇಕು ಅಂತ. ಅದೇ ಅದು ಹೆಂಗೆ ಬಿಡೋಕ್ಕಾಗುತ್ತೆ ಅವ್ರನ್ನ? ಇಲ್ಲ ನಾನು ಯಾರು ಗೊತ್ತಾ ಅದೆಲ್ಲ ಸರಿ, ಅವ್ರು ಗೊತ್ತಾ ಇವ್ರು ಗೊತ್ತಾ ಅದೆಲ್ಲ ಸರಿ, ಆಪ್ರೇಷನ್ ಥಿಯೇಟ್ರ್ ಒಳಗೆ ಹೇಗೆ ಬಿಡೋಕ್ಕಾಗುತ್ತೆ ಓಪನ್ ಹಾರ್ಟ್ ಸರ್ಜರಿ ಮಾಡುವಾಗ, ಯಾವುದೇ ಸರ್ಜರಿ ಮಾಡುವಾಗ? ಅದರಿಂದ ಜನರ ಸಹಕಾರ, ಆಸ್ಪತ್ರೆಗಳು ಚೆನ್ನಾಗಿ ನಡಿಬೇಕಾದ್ರೆ ಜನರ ಸಹಕಾರ ಬಹಳ ಮುಖ್ಯ ಮತ್ತು ಅವರ ತಿಳುವಳಿಕೆ ಕೂಡ ಮುಖ್ಯ. ಈಗ ಒಂದು ಟೆಸ್ಟ್ ಮಾಡಬೇಕಾಗತ್ತೆ, ಆ ಟೆಸ್ಟ್ ರಿಸಲ್ಟ್ ಬರಬೇಕಾದ್ರೆ ಎರಡು ಗಂಟೆ ಆಗುತ್ತೆ. ಸೊ ಈಗಾಗಲೇ ರಕ್ತ ಕೊಟ್ಟು ನಾನು ಅರ್ಧ ಗಂಟೆ ಆಯಿತು, ಇನ್ನೂ ರಿಪೋರ್ಟ್ ಬಂದಿಲ್ಲ. ಕೆಲವು ಟೆಸ್ಟ್ಗಳು ಎರಡು ಗಂಟೆ ತಗೊಳುತ್ತೆ, ಕೆಲವು ಟೆಸ್ಟ್ಗಳು ಹದಿನೈದು ನಿಮಿಷ ತಗೊಳುತ್ತೆ, ಕೆಲವು ಟೆಸ್ಟು ನಾಲ್ಕು ಗಂಟೆ ತಗೊಳುತ್ತೆ. ಅದರಿಂದ ಜನರ ಸಮಾಧಾನ ಸಹಕಾರ ಬಹಳ ಮುಖ್ಯ. ಇವೆಲ್ಲ ಟೆಸ್ಟು ಆಸ್ಪತ್ರೆ ಚೆನ್ನಾಗಿ ನಡಿಬೇಕಾದ್ರೆ. ಅಮೇರಿಕಾದಲ್ಲಿ ಒಂದು ಎಕೋ ಟೆಸ್ಟ್ ಮಾಡಿಸ್ಬೇಕಾದ್ರೆ ಮೂರು ವಾರ ಕಾಯಬೇಕು, ಇಂಗ್ಲೆಂಡಲ್ಲಿ ಆರು ವಾರ ಕಾಯಬೇಕು. ಇಲ್ಲಿ ಎರಡು ಗಂಟೆ ಕಾಯೋದಕ್ಕೆ ತಾಳ್ಮೆ ಇರೋದಿಲ್ಲ. ಏನು ಸರ್ ನಾವು ಹತ್ತು ಗಂಟೆಗೆ ಬಂದ್ವಿ, ಈಗಾಗಲೇ ಹನ್ನೊಂದು, ಏನೂ ಆಗಿಲ್ಲ, ಅದಿಲ್ಲ ಇದಿಲ್ಲ, ನಮಗೆ ಫೋನು ಅವ್ರಿಗೆ ಫೋನು ಇವ್ರಿಗೆ ಫೋನು. ಸೊ ಅದರಿಂದ ಇದನ್ನು ಜನಸಾಮಾನ್ಯರು ಜನಪ್ರತಿನಿಧಿಗಳು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಂತರ ಇವತ್ತು ಜನರಲ್ ಜ ಈ ಆಸ್ಪತ್ರೆಗಳು ಚೆನ್ನಾಗಿ ನಡಿಬೇಕಾದ್ರೆ ಜನರ ಸಹಕಾರ ಇಲ್ದೇ ನಡೆಯೋಕ್ಕಾಗಲ್ಲ. ಬರೀ ಸರ್ಕಾರ ಮಾತ್ರ ಆಸ್ಪತ್ರೆಗಳು ನಡ್ಸೋಕ್ಕಾಗೋದಿಲ್ಲ. ಇನ್ನು ಕೆಲವರು ಜೋಬಲ್ ದುಡ್ಡಿರುತ್ತೆ, ಮನಸ್ಸಲ್ಲಿ ಬಡತನ ಇರುತ್ತೆ. ಜೋಬಲ್ ದುಡ್ಡಿರುತ್ತೆ, ಕಾಣ್ತಾ ಇರುತ್ತೆ ದುಡ್ಡು ಇದರಲ್ಲಿ ಪಾಕೆಟಲ್ಲಿ, ನೂರು ರೂಪಾಯಿ ಕಟ್ಟಿ ಅಂದರೆ ಕಟ್ಟೋದಿಲ್ಲ. ಆ ತಗೋ ಫೋನು, ಅವ್ರಿಗೆ ತಗೋ ಫೋನು, ಇವ್ರಿಗೆ ತಗೋ ಫೋನು, ಹಾಗೆ ಹೀಗೆ ಅಂತ. ಸೊ ಇವೆಲ್ಲ ಈ ಸರ್ವೇ ಸಾಮಾನ್ಯ. ಅದಕ್ಕೋಸ್ಕರ ಈಗ ಹೃದಯ ಇದ್ದರೆಲ್ಲ ದಾನ ಮಾಡೋಕ್ಕಾಗಲ್ಲ, ಹೃದಯ ಇದ್ದರೆಲ್ಲ ದೇಣಿಗೆ ಕೊಡೋಕ್ಕಾಗಲ್ಲ. ಇವತ್ತು ಕ್ಯಾನ್ಫಿನ್ ಹೋಮ್ಗೆ ಕೇವಲ ಹೃದಯ ಇಲ್ಲ, ಹೃದಯವಂತಿಕೆ ಇದೆ ಅಂತ ಹೇಳಬೇಕಾಗುತ್ತೆ. ಯಾಕೆಂದರೆ ಹಣ ಇದ್ದರೆಲ್ಲ ಸಹಾಯ ಮಾಡ್ಲಿಕ್ಕೆ ನಾವು ನೋಡ್ತೀವಲ್ಲ. ಸೊ ಹೃದಯವಂತಿಕೆ ಇರಬೇಕು, ಉದಾರತನ ಇರಬೇಕು, ಮಾನವೀಯತೆ ಇರಬೇಕು, ಕರುಣೆ ಇರಬೇಕು. ಸೊ ಈ ರೀತಿ ಇದು ಮಾಡೋಣ. ಸೊ ಈಗ ಒಂದು ಸಿ ಟಿ ಸ್ಕ್ಯಾನು ಇಲ್ಲಿ ಅದೇ ಕೆಲಸ ಮಾಡ್ತಾ ಇಲ್ಲ, ಶುರು ಹ್ಮ್ ಅದೊಂದು, ಯಾಕೆಂದರೆ ಅದು ಅದನ್ನು ಈ ವಾರಂಟಿ ಪೀರಿಯಡ್ ಜಾಸ್ತಿ ತಗೋಬಿಡಿ. ಹಾಂ, ಸಿ ಟಿ ಸ್ಕ್ಯಾನು ಯಾಕೆಂದರೆ ಅದು ಕೆಟ್ಟೋಗಿತ್ತು, ಈಗ ಮೂವತ್ತು ಲಕ್ಷ ರೂಪಾಯಿನಲ್ಲಿ ಆ ಸ್ಪೇರ್ ಪಾರ್ಟು ಅದೇನಾಗಿದೆ, ವಾರಂಟಿ ಪೀರಿಯಡ್ ಒಂದೇ ವರ್ಷ ಅವ್ರದ್ದು ಗೌರ್ಮೆಂಟ್ ಸಪ್ಲೈ ಮಾಡಿದ್ದಾರೆ. ಅದು ಹಾಂ ಅದು ಸಿ ಎಸ್ ಆರ್. ಹಾಂ, ಇದು ಕರೆಕ್ಟ್, ಟೊಯೋಟಾ ಕೊಡಿಸಿರೋದು, ಟೊಯೋಟಾ ಕೊಡಿಸಿರೋದು. ಅಲ್ಲ, ಯಾರಾದರೂ ಅದಕ್ಕೆ ನಾನು ಹೇಳೋದು, ಯಾರಾದರೂ ಎಕ್ವಿಪ್ಮೆಂಟ್ ಕೊಡಿಸ್ಲಿ, ಒಂದು ವಾರಂಟಿ ಪೀರಿಯಡ್ ಮೂರರಿಂದ ಐದು ವರ್ಷ ತಗೊಳ್ಬೇಕು.
Extended warranty.
ಹ್ಞೂ ಆವಾಗ ಸ್ವಲ್ಪ ಇನಿಷಿಯಲ್ ಕಾಸ್ಟ್ ಜಾಸ್ತಿ ಆಗ್ಬೋದು. ಸೊ ಹೀಗಾಗಿ ನಾವು ಆಸ್ಪತ್ರೆಗೆ ಸಿಬ್ಬಂದಿ ಕೊರತೆ ಇದೆ. ಇದು ಒಂದೇ ಆಸ್ಪತ್ರೆ ಅಲ್ಲ, ಇಡೀ ರಾಜ್ಯಾದ್ಯಂತ ಸಿಬ್ಬಂದಿ ಕೊರತೆ ಇದೆ ಆಸ್ಪತ್ರೆಗಳಲ್ಲಿ, ಎಲ್ಲ ಇಲಾಖೆಗಳಲ್ಲೂ. ಹಂತ ಹಂತವಾಗಿ ನಾವು ಅದನ್ನು ಫಿಲಪ್ ಮಾಡ್ತಾ ಹೋಗಬೇಕು. ಸೊ ಮತ್ತೊಮ್ಮೆ ನಾನು ಕ್ಯಾನ್ಫಿನ್ ಹೋಮ್ ಅಫಿಷಿಯಲ್ಸ್ಗೆ ಮತ್ತೊಮ್ಮೆ ನನ್ನ ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತು ಈ ಸಂದರ್ಭದಲ್ಲಿ ಶ್ರೀನಿವಾಸ್ ಮೂರ್ತಿ ಅವ್ರನ್ನ ಇವತ್ತು ಏನೋ ಮಿಸ್ಕಮ್ಯುನಿಕೇಷನ್ ಆಗಿ ಅವರು ಬರೋಕ್ಕಾಗಿಲ್ಲ. ಯಾಕೆಂದರೆ ಅವರು ಸುಮಾರು ಬಹುಶಃ ನಾನು ಜಯದೇವ ಹೃದ್ರೋಗ ಸಂಸ್ಥೆಯಲ್ಲಿ ಹದಿನೈದು ಇಪ್ಪತ್ತು ವರ್ಷದಿಂದ ರೋಟರಿ ಅವರು ತುಂಬ ಸುಮಾರು ಹತ್ತು ಸಾವಿರ ಮಕ್ಕಳಿಗೆ ಹೃದ್ರೋಗ ಚಿಕಿತ್ಸೆಗೆ ಸಹಾಯ ಮಾಡಿದ್ದಾರೆ. ಹತ್ತು ಸಾವಿರ ಹೃದ್ರೋಗ ಚಿಕಿತ್ಸೆ ಕೊಡಲಿಕ್ಕೆ ರೋಟರಿ ರೋಟರಿ ಅವ್ರ ಕಡೆಯಿಂದ ಸುಮಾರು ಒಂದು ರಿಹ್ಯಾಬಿಲಿಟೇಷನ್ ಬ್ಲಾಕ್ ಕಟ್ಟಿಸ್ಕೊಟ್ರವರು. ಸೊ ಸುಮಾರು ಬೇ ರೋಟರಿ ಅನುದಾನದಲ್ಲಿ ಕೇವಲ ನಾವು ನಮ್ಮ ರಾಜ್ಯದ ಮಕ್ಕಳಿಗೆ ನಾವು ಆಪ್ರೇಷನ್ ಮಾಡಲಿಲ್ಲ, ಬೇರೆ ರಾಜ್ಯದ ಮಕ್ಕಳಿಗೆ, ಬೇರೆ ದೇಶದ ಮಕ್ಕಳಿಗೆ, ಯಾರು ಮಲೇಷಿಯಾ, ಇಂಡೋನೇಷ್ಯಾ, ಇಥಿಯೋಪಿಯಾ, ಸುಮಾರು ಮಕ್ಕಳಿಗೆ ಮಾಡಿದ್ದೇವೆ. ಸೊ ಹೀಗಾಗಿ ತಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ. ಇದು ಕ್ಯಾನ್ಫಿನ್ ಹೋಮ್ ಅವರದ್ದು ಈ ಕೊಡುಗೆಯನ್ನು ನಾವೆಲ್ಲ ಸ್ಮರಿಸಬೇಕು. ಅಲ್ಲೊಂದು ಬೋರ್ಡ್ ಕೂಡ ನಾಮಫಲಕ ಹಾಕಬೇಕಾಗುತ್ತೆ. ಸೊ ಅಂದರೆ ಇದು ಏನಾಗುತ್ತೆ ಅಂದರೆ ಬೆಳಗ್ಗೆ ಒಂಬತ್ತರಿಂದ ಇದು ಯಾವ್ದಾದ್ರು ಮಧ್ಯರಾತ್ರಿಯಲ್ಲೆಲ್ಲ ಮಾಡೋದು ಕಷ್ಟ, ಒಬ್ಬರೇ ಟೆಕ್ನಿಷಿಯನ್ ಇರ್ತಾರೆ, ಅರ್ಥ ಮಾಡ್ಕೋಬೇಕು. ಸೊ ಮುಂದಿನ ದಿನಗಳಲ್ಲಿ ಎಮ್ ಆರ್ ಐಯು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಡಾಕ್ಟರ್, ನಮ್ಮ ಮೆಡಿಕಲ್ ಸೂಪ್ರೆಂಟ್ ಅವರು. ಸೊ ಅಲ್ಲಿಗೆ ಎಲ್ಲ ಒಂದಾದ್ಮೇಲೆ ಒಂದಾದ ಮೇಲೆ ಒಂದು ಸೌಲಭ್ಯ ಬರುತ್ತೆ. ಎಲ್ಲರಿಗೂ ನಮಸ್ಕಾರ.
ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.